Welcome back my YouTube channel. Friends, ನಾನು ನಿನ್ನೆ ಅಮ್ಮನ ಮನೆಗೆ ಬಂದಿದ್ದೆ. ಸೊ ಇವತ್ತು ಏನು ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಲಿ ಅಂತ ಅಂದ್ಕೊಂಡಿದ್ದೆ, ಆಯಿತಾ? ಆದರೆ ಅಂದರೆ ನಮ್ಮ ಬ್ರದರಿದೊಂದು ಮ್ಯಾರೇಜ್ ಇದೆ. ಹಾಗೆ ನನ್ನ ನಿನ್ನೆ ರಾತ್ರಿ ಮೆಹಂದಿ ಫಂಕ್ಷನ್, ಇವತ್ತು ಮ್ಯಾರೇಜ್. ಸೊ ಹಾಗೆ ಏನು ಕಂಟೆಂಟ್ ಇಟ್ಕೊಂಡು ಮಾಡಲಿ, ಏನು ಮಾಡಲಿ, ಹೇಗೆ ಏನು ವೀಡಿಯೋ ಮಾಡಲಿ ಅಂತ ಅಂದ್ಕೊಂಡಿದ್ದೆ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ಮಳೆ ಸಹ ಬರ್ತಾ ಇದೆ, ಇನ್ನೂ ಹಲ್ಲುಜ್ಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ವೀಡಿಯೋ ಮಾಡ್ತಾ ಇದ್ದೇನೆ. ರಾತ್ರಿ ಫುಲ್ ನಿದ್ದೆ ಇಲ್ಲ. ರಾತ್ರಿ ಯಾಕೆ ನಿದ್ದೆ ಇಲ್ಲ, ಏನು ಕಂಟೆಂಟ್ ಅಂತೇಳಿ ಕೊನೆಯ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ, ಬನ್ನಿ ನೋಡುವ. ಫ್ರೆಂಡ್ಸ್ ನೋಡಿ, ಇದು ನಮ್ಮ ಮನೆ. ಓ ಇಲ್ಲೊಂದು, ಓ ಇಲ್ಲಿ ಇಲ್ಲಿ ಉಂಟಲ್ಲ, ಓ ಇಲ್ಲಿ ಉಂಟಲ್ಲ, ಇಲ್ಲಿ ಒಂದು ಟ್ಯಾಪು, ಮತ್ತು ಇದು ರೋಡು, ಆಯಿತಾ? ಇದು ರೋಡಾದರೆ ಇಲ್ಲಿ ಒಂದು ಬಾಳೆ ಗಿಡ, ಆಯಿತಾ? ಇಷ್ಟೇ ಡಿಸ್ಟೆನ್ಸು ನೋಡಿ. ಇದು ಮನೆ ಮತ್ತು ಇಲ್ಲಿ ವಿಷಯ ಏನಂತ ಹೇಳ್ತೇನೆ, ಬನ್ನಿ ನೋಡುವ. ಈ ಬಾಳೆ ಗಿಡ ನೋಡಿ ಗೈಸ್, ಇಷ್ಟು ದೂರದಿಂದ ಒಂದು ಆನೆ ಬಂದಿದೆ. ನಾವು ಮೆಹಂದಿ ಫಂಕ್ಷನಿಂದ ಬಂದು ಅಲ್ಲಿ ಟ್ಯಾಪ್ ಹತ್ರ ಕಾಲು ತೊಳೆಯುವಾಗ ಏನೋ ಶಬ್ದ ಕೇಳ್ತಾ ಉಂಟು. ಶಬ್ದ ಕೇಳ್ತಾ ಅಂತ ಹೇಳಿದೆ, ಮಳೆ ಇಲ್ಲದ ಕಾರಣ ನಮಗೆ ಗೊತ್ತಾಯ್ತು, ಆಯ್ತಾ? ಇಲ್ಲೇ ಮನೆ ಹತ್ತಿರನೇ ನೋಡಿ, ಇದನ್ನು ಸೀಳಿ ಸೀಳಿ ತಿನ್ನೋದು. ಈ ಸೀಳುವ ಶಬ್ದ ಕೇಳಿದ್ದು ನಮಗೆ ರಾತ್ರಿ, ಆಯಿತಾ? ನೋಡಿ, ಬಾಳೆ ಗಿಡ ಇದ್ದದ್ದನ್ನೆಲ್ಲ ತಿಂದು ನೋಡಿ, ಇದು ಅದರ ಹೆಜ್ಜೆ ನೋಡಿ ಯಾವ ಥರ ಮಾಡಿಟ್ಟಿದೆ ನೋಡಿ. ಸೀಳಿ ಅದರ ಒಳಗಿದ್ದು ನೋಡಿ, ಇದೆಲ್ಲ ತಿಂದೋಗಿದೆ, ಏನಿಲ್ಲ ಬಾಳೆ ಗಿಡ ನೋಡಿ, ಇದ್ದದನ್ನು ಮಗುಚಿ ಹಾಕಿ ಹೋಗಿದೆ ನೋಡಿ. ಇದು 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 ಗೊತ್ತಾಗ್ತದಿಲ್ವ ಗೊತ್ತಿಲ್ಲ, ಇದು ಹೆಜ್ಜೆ. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ, ಬಂದ ತಕ್ಷಣ ನಮಗೆ ಗೊತ್ತಾಯಿತು, ನಮ್ಮ ಅಕ್ಕನಿಗೆ ಶಬ್ದ ಕೇಳಿತು ಅದನ್ನು ಸೀಳುವುದು. ಅಕ್ಕ ಹೇಳಿದ್ಲು ಆನೆ ಬರ್ತಾ ಇದೆ, ಆನೆ ಉಂಟು ಅಂತೇಳಿ. ಅದಕ್ಕೆ ನಾವೇನು ಮಾಡಿದ್ವಿ, ಟಾರ್ಚ್ ಬೇಕಲ್ಲ, ಅಂದರೆ ಇಲ್ಲಿ ಸ್ಟ್ರೀಟ್ ಲೈಟೆಲ್ಲ ಏನು ಇರೋದಿಲ್ಲಲ್ಲ, ಕತ್ಲೆ. ನಾವೇನು ಮಾಡಿದ್ವಿ, ದೊಡ್ಡ ಪ್ಲೇಟ್ ಹಿಡ್ಕೊಂಡು ಅದಕ್ಕೆ ಬಡ್ದದ್ದು. ಆ ಶಬ್ದಕ್ಕೆ ಅಕ್ಕ ಅಲ್ಲಿ ಹಿಡ್ಕೊಂಡು ಟಾರ್ಚ್ ಟಾರ್ಚ್ ಹಿಡ್ಕೊಂಡು ಟಾರ್ಚ್ ಹಾಕ್ಕೊಂಡು ಈಚೆ ಇಲ್ಲಿ ಹತ್ರ ತನಕ ಬರುವಾಗ ಅದು ಹೊರಟೋಯ್ತು ನೋಡಿ.
ಅಲ್ಲಿ ತಿಂದು ಹೀಗೆ ರೋಡಿಂದ ಸೀದಾ ಹೋಗಿದೆ. ಇನ್ನೊಂದು ವಿಡಿಯೋದಲ್ಲಿ ತೋರಿಸಿದೆ ನೋಡಿ, ಈ ರೋಡಲ್ಲಿ ಬಂದು ಹೀಗೆ ಬಂದಿದೆ ಅಂತ. ಇವತ್ತು ಸಹ ಅಲ್ಲಿಂದಲೇ ಬಂದಿದೆ ನೋಡಿ. ಮಣ್ಣೆಲ್ಲ ಜರ್ದು ಹಾಕಿ ಹಸಿ ಹಸಿದೆ ಮಣ್ಣು, ಗೊತ್ತಾಗ್ತದಲ್ಲ ನೋಡಿ. ಹೀಗೆಲ್ಲ ಜರ್ದು ನೋಡಿ ಹೀಗೆ ಹೊರಟದ್ದು. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಒಂದ್ಸಲ ಬಂದದನ್ನು ನಾವು ಓಡಿಸಿ ಆಯಿತು, ಹೌದಾ? ಸ್ವಲ್ಪ ಮಲಗಿದ್ವಿ, ಒಂದು 2 ಗಂಟೆ ಆಗಿರಬಹುದು ಅಷ್ಟೇ. ಮತ್ತೆ ಪುನಃ ಶಬ್ದ ಕೇಳಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಬೇಕಾದ್ರೆ ಈ ಇದನ್ನು ಬಾಳೆ ಗಿಡವನ್ನು ಸೀಳುವ ಶಬ್ದ. ಆ್ಯಕ್ಚುಲಿ ನಮ್ಮ ಪುಣ್ಯ ಏನಂತಂದರೆ ಮಳೆ ಇರಲಿಲ್ಲ ಆಯಿತಾ. ಮಳೆ ಇಲ್ಲದ ಕಾರಣ ನಮಗೆಲ್ಲ ಶಬ್ದ ಕೇಳಲಿಕ್ಕೆ ಸ್ಟಾರ್ಟ್ ಆಯಿತು, ಇಲ್ದಿದ್ರೆ ಅದು ಕೂಡ ಇಲ್ಲ. ನೋಡಿ, ಇದು ಸೆಕೆಂಡ್ ಟೈಮ್ ಇಲ್ಲಿ ತಿಂದು ನೋಡಿ, ಇದೆಲ್ಲ ತೆಗೆದು ಹೀಗೆ ಹಿಡ್ಕೊಂಡು ಇಲ್ಲೆಲ್ಲ ನೋಡಿ ಎಂತ ಹುಡಿ ಹುಡಿ ಆಗಿದೆ ಇಲ್ಲಿ ನೋಡಿ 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 ಇದು ನೋಡಿ. ಬಾಳೆ ಗಿಡ ಎಲ್ಲ ಲಗಡಿ ಹೋಗಿದೆ. ಬಾಳೆ ಗಿಡನ ಯಾವ ಥರ ಸೀಳ್ತದೆ ನೋಡಿ ಎಲ್ಲ. ಇದು ಸೀಳುವಾಗ ನಮಗೆ ಶಬ್ದ ಕೇಳ್ತದೆ. ಮಳೆ ಇಲ್ಲದಿದ್ರೆ ಗೊತ್ತಾಗ್ತದೆ, ಇಲ್ಲದಿದ್ರೆ ಇಲ್ಲ. ಅದಕ್ಕಷ್ಟೇ ತಿಂದು ಎಲ್ಲ ಹೋಗ್ತದೆ ನೋಡಿ. ಇಲ್ಲಿ ಇಷ್ಟು ಮನೆ ಹತ್ರವೇ. ಇದು ಸೆಕೆಂಡ್ ಟೈಮ್ ಬಂದದ್ದು ಮನೆಗೆ, ಒಂದೇ ರಾತ್ರಿ. ನಮಗೆ ರಾತ್ರಿ ಇಡೀ ಆನೆ ಓಡಿಸಿದಾಯಿತು. ಒಂದು 6 ಗಂಟೆ 7 ಗಂಟೆ ಆಗುವಷ್ಟೊತ್ತಿಗೆ ಮನೆಯಿಂದ ಹೊರಗೆ ಹೋಗಲಿಕ್ಕೆ ಭಯ ಆಗ್ತದೆ. ಅಂದರೆ 7 ಗಂಟೆ ಅಷ್ಟೊತ್ತಿಗೆ ಬರ್ತದೆ ಅದು, ಕಾಡಿಂದ ಇಳಿತದೆ ಕೆಳಗೆ. ಮೆಹಂದಿ ಫಂಕ್ಷನಿಂದ ಕೂಡ ನಡ್ಕೊಂಡು ಬರುದು ಆಯಿತಾ. ಆ್ಯಕ್ಚುಲಿ ನಾವು ನಡ್ಕೊಂಡು ಬಂದದ್ದು ನಮ್ಮದು ಪುಣ್ಯ. ಜಾಸ್ತಿ ಫ್ರೆಂಡ್ಸ್, ಮೊದಲೆಲ್ಲ ಈ ಥರ ಏನು ಇರಲಿಲ್ಲ ಆಯಿತಾ. ಆನೆ ಕಾಟ ಆಗಲಿ ಯಾವ ಕಾಟ ಸಹ ಇರಲಿಲ್ಲ. ನಮ್ಮ ತೋಟ ಫುಲ್ ಬಾಳೆ ಗಿಡ ಇತ್ತು. ನಮ್ಮ ಅಪ್ಪ ಮಾಡ್ತಾಯಿದ್ರು, ಅಂದರೆ ಮಾಡಿ ಸೇಲ್ ಮಾಡ್ತಾಯಿದ್ರು. ನೇಂದ್ರ ಬಾಳೆ ಅಂತ ಹೇಳ್ತಾರೆ ಅದೆಲ್ಲ. ಇವಾಗ ತೋಟದಲ್ಲಿ ಒಂದು ಬಾಳೆ ಗಿಡ ಇಡಲಿಕ್ಕೆ ಭಯ ಆಗ್ತದೆ ನಮಗೆ. ಯಾಕಂತ ಹೇಳಿದ್ರೆ ಅದನ್ನು ಹುಡುಕಿಕೊಂಡೇ ಬರ್ತದೆ. ಈಗ ಹಲಸಿನ ಹಣ್ಣೆಲ್ಲ ಖಾಲಿ ಆಯ್ತಲ್ಲ, ಇಲ್ಲದ್ರೆ ಹಲಸಿನ ಹಣ್ಣು ತಿಂದು ಹೋಗ್ತಿತ್ತು. ಈಗ ಹಲಸಿನ ಹಣ್ಣೆಲ್ಲ ಖಾಲಿ ಆಯ್ತು. ಈಗ ಬಾಳೆ ಗಿಡವನ್ನು ಟಾರ್ಗೆಟ್ ಮಾಡಿ ಬರ್ತಾ ಉಂಟು. ಎಲ್ಲಿ ಬಾಳೆ ಗಿಡ ಉಂಟು ಅದನ್ನೆಲ್ಲ ತಿಂದು ಯಾವ ಥರ ಮಾಡಿ ಹೋಗ್ತದೆ ಅಂತ ಅದನ್ನು ನೋಡುವಾಗ ಬೇಜಾರಾಗ್ತದೆ. ಯಾಕಂತ ಹೇಳಿದ್ರೆ ಎಷ್ಟೋ ಕಷ್ಟಪಟ್ಟು ನೆಟ್ಟಿರ್ತಾರೆ ನೋಡಿ, ಅದು ಬೆಳೆದು ಅಷ್ಟು ದೊಡ್ಡದಾಗುವಾಗ ಈ ಥರ ಹಾಳಾದರೆ ಎಷ್ಟು ಬೇಜಾರಾಗ್ತದಲ್ವ. ಕೃಷಿಕರಿಗೆ ನೋಡಿ ಎಷ್ಟು ಕಷ್ಟ ಉಂಟು ಅಂತ ಹೇಳಿ ಇದರಲ್ಲಿ ಗೊತ್ತಾಗ್ತದೆ. ಈ ಥರ ಪ್ರಾಣಿ ಕಾಟ ಇದ್ದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ತುಂಬ ಉಂಟು ಆಯಿತಾ. ಇದು ನಮ್ಮ ಮನೆ ಆ ಕಡೆ ಇರೋದು ದೊಡ್ಡ ಫಾರೆಸ್ಟ್ ಜಾಗ ಏನು ಅಂತ ದೊಡ್ಡ ಫಾರೆಸ್ಟ್ ಜಾಗ ಅಲ್ಲ.
ಆದರೆ ಸಹ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡಿದರೂ ಕೂಡ ಒಂದು ಸಾರಿ ಬರ್ತಾರೆ. ಅವರಿಗೆ ಬಂದ ತಕ್ಷಣ ನೋಡಲಿಕ್ಕೆ ಸಿಗಬೇಕು. ನಾವು ಅದನ್ನೆಲ್ಲಿ ಎಂತ ಮಾಡಲಿಕ್ಕಾಗ್ತದೆ? ಒಂದು ಸರಿ ಇಲ್ಲಿ ಬಂದರೆ ಇನ್ನೊಂದು ಸರಿ ಆ ಕಡೆ ಇನ್ನೊಂದು ಏರಿಯಾಕ್ಕೆ ಹೋಗ್ತದೆ. ಅದು ಯಾವ ಕಡೆ ಯಾವ ಟೈಮಲ್ಲಿ ಹೋಗ್ತದೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಹಾಗಿರುವಾಗ ಇವರು ರಾತ್ರಿ ಇಡೀ ಕಾದು ಕೂತ್ಕೊಳ್ಬೇಕು. ಅದನ್ನು ಹಿಡಿದು ಎಲ್ಲಿಯಾದರೂ ದಟ್ಟ ಅರಣ್ಯಕ್ಕೆ ತಗೊಂಡೋಗಿ ಬಿಟ್ಟರೆ ಒಳ್ಳೆಯದು. ಇಲ್ಲದಿದ್ದರೆ ಈ ಥರ ಸಣ್ಣ ಪುಟ್ಟ ಕೃಷಿಕರಿಗೆ ತುಂಬ ಕಷ್ಟ. ಒಂದು ಬಾಳೆ ಗಿಡ ನೆಡಲಿಕ್ಕೆ ಹೋದರೆ, ಇನ್ನು ಮನೆ ಅಂಗಳದಲ್ಲಿ ನೆಟ್ಟರೆ ಅಂಗಳಕ್ಕೆ ಬರ್ತದೆ. ಕೆಲವೊಂದು ಮನೆಯಲ್ಲಿ ಯಾರು ಇರುವುದಿಲ್ಲ, ಒಂದು ಇಬ್ಬರು ಮೂವರು ಆ ಥರ ಇರುವವರಿಗೆಲ್ಲ ತುಂಬ ಭಯ. ಆ್ಯಕ್ಚುಲಿ ನಮ್ಮ ಅಕ್ಕನೇ ಅಕ್ಕ ಇರೋದ್ರಿಂದ ಅಕ್ಕನಿಗೆ ತುಂಬ ಧೈರ್ಯ ಆಯಿತಾ. ಅವರು ಟಾರ್ಚ್ ಹಿಡ್ಕೊಂಡು ಹೊರಗಡೆ ಬಂದು, ನಾನು ಹೇಳಿದೆ ಹೋಗ್ಬೇಡ ಹೋಗ್ಬೇಡ ಹೊರಗೆ, ಎಲ್ಲಿ ಅಂತದ್ದು ರಾತ್ರಿ ಗೊತ್ತಾಗೋದಿಲ್ಲಲ್ಲ, ಅದು ಸಹ ಕಪ್ಪಲ್ವಾ, ಗೊತ್ತಾಗೋದಿಲ್ಲ. ಆದರೆ ಸಹ ನೋಡುವಾಗ ಶಬ್ದ ಕೇಳಿ ಆ ಕಡೆ ಟಾರ್ಚ್ ಹಾಕಿ ನಮ್ಮ ಪ್ಲೇಟ್ ಉಂಟಲ್ಲ, ಸ್ಟೀಲ್ ಪ್ಲೇಟಿಗೆ ಸರಿ ಬಡಿಯುವುದು. ಅದರ ಆ ಶಬ್ದಕ್ಕೆ ಅದು ಓಡಿ ಹೋಗ್ತದೆ. ಮತ್ತು ಆ ಕಡೆ ಎಲ್ಲ ಪಟಾಕಿ ಬಿಸಾಡ್ತಾರೆ, ಬಂದ ತಕ್ಷಣ ಪಟಾಕಿ ಬಿಸಾಡ್ತಾರೆ, ಅದು ಸಹ ಆಗ್ತದೆ. ನಾವು ಪಟಾಕಿ ಬಿಡಿಸಲಿಕ್ಕೆ ಹೋಗುದಿಲ್ಲ, ನಾವು ಸರಿ ಪ್ಲೇಟನ್ನು ಹೊಡೆಯುವುದು. ಆಗ ಅದರ ಶಬ್ದಕ್ಕೆ ಅದು ಹೇಗೆ ಓಡ್ತದಂತಿಲ್ಲ.
ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಇನ್ನು ಮುಂದಿನ ವೀಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.